ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ ಸ್ಟೇ ಮೋಟಿವೇಟೆಡ್ಗೆ ನಿಮಗೆ ಸ್ವಾಗತ. ಇಂದಿನ ವಿಡಿಯೋ ತುಂಬ ವಿಶೇಷ, ಯಾಕಂದರೆ ನಾವು ಇಂದಿನ ವಿಡಿಯೋದಲ್ಲಿ ಒಂದು ಸಾದಾ ಎಣ್ಣೆಯ ಮಹಿಮೆ ಬಗ್ಗೆ ಕೇಳೋಣ. ಅದೇ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆಯ ಕಮಾಲ್ ಅಂದರೆ ಕೊಬ್ಬರಿ ಎಣ್ಣೆಯ ಅಚ್ಚರಿಯ ಉಪಯೋಗಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಹೌದು, ಈ ಒಂದು ಎಣ್ಣೆ ನಮ್ಮ ಮನೆ ದೇವತೆ ಹಾಗೆ ದೇಹ, ಚರ್ಮ, ಕೂದಲು ಎಲ್ಲಕ್ಕೂ ಉಪಯೋಗ. ಹಾಗಿದ್ರೆ ಬನ್ನಿ ಇದರ ಮೂವತ್ತು ಉಪಯೋಗಗಳನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ಕೂದಲಿಗೆ ಮಸಾಜ್ ಮಾಡಿದರೆ ಕೂದಲು ದಪ್ಪ, ಕಪ್ಪು ಮತ್ತು ಮೃದುವಾಗುತ್ತೆ. ತಲೆ ಬಿಸಿ ಕಡಿಮೆ ಮಾಡಿ ತಂಪು ಕೊಡುತ್ತೆ. ತಲೆ ಚರ್ಮದ ಒಣಗುವಿಕೆ, ಡ್ಯಾಂಡ್ರಫ್ ಅನ್ನು ತಡೆಯುತ್ತೆ. ಮುಖಕ್ಕೆ ಹಚ್ಚಿದರೆ ಚರ್ಮ ಸಾಫ್ಟ್ ಆಗಿ ಗ್ಲೋ ಕೊಡುತ್ತೆ. ತುಟಿಗಳ ಮೇಲೆ ಹಚ್ಚಿದರೆ ನ್ಯಾಚುರಲ್ ಲಿಪ್ ಬಾಮ್ ಆಗುತ್ತೆ. ಕೈ ಕಾಲಿನ ಚಿರಗಳು ಹೋಗುತ್ತೆ. ಬಾಡಿ ಮಸಾಜ್ ಮಾಡಿದರೆ ರಕ್ತ ಸಂಚಲನ ಉತ್ತಮವಾಗುತ್ತೆ. ಕುತ್ತಿಗೆ, ಮೊಣಕಾಲಿನ ಕಪ್ಪು ಹೋಗುತ್ತೆ. ಕಣ್ಣಿನ ಕೆಳಗಿನ ಕಪ್ಪುಗಳನ್ನು ತೊಡೆದು ಹಾಕಬಹುದು. ಸುಟ್ಟ ಗಾಯದ ಮೇಲೆ ಹಚ್ಚಿದರೆ ಆರಾಮ ಕೊಡುತ್ತದೆ. ಹಾಗೂ ಬಾಯಿಯಲ್ಲಿ ಒಂದು ಚಮಚ ಕೊಬ್ಬರಿ ಎಣ್ಣೆ ಹಾಕಿ ತೊಳೆಯುವುದರಿಂದ, ಆಯಿಲ್ ಪುಲ್ಲಿಂಗ್ ಮಾಡುವುದರಿಂದ ಹಲ್ಲಿನ ಬಿಳುಪು ಹೆಚ್ಚಾಗುತ್ತದೆ, ದಂತ ಶಕ್ತಿ ಹೆಚ್ಚುತ್ತದೆ. ಅಡುಗೆಗೆ ಬಳಸಿದರೆ ಹೃದಯ ಆರೋಗ್ಯವನ್ನು ಕಾಪಾಡುತ್ತದೆ. ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸದೆ ಹೆಚ್ಚಿಸುತ್ತದೆ. ಕೀಟ ಕಡಿತದ ಮೇಲೆ ಹಚ್ಚಿದರೆ ಶಮನ ಕೊಡುತ್ತದೆ. ತ್ವಚೆಯ ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ಮಗುವಿಗೆ ಮಸಾಜ್ಗೆ ಉತ್ತಮವಾದ ಎಣ್ಣೆ. ಅಜೀರ್ಣ, ಹೊಟ್ಟೆ ಉಬ್ಬರ ಇರುವಾಗ ಇದು ಸಹಾಯಕವಾಗಿ ಕೆಲಸ ಮಾಡುತ್ತೆ. ಒಣ ಚರ್ಮಕ್ಕೆ ನೈಸರ್ಗಿಕ ಮಾಯಿಶ್ಚರೈಸರ್. ನೇಲ್ ಪಾಲಿಶ್ ತೆಗೆದ ನಂತರ ನೇಲ್ ಸಾಫ್ಟ್ ಮಾಡಲು ಉಪಯೋಗಿಸಬಹುದು. ಕೂದಲು ಬೀಳುವಿಕೆಯನ್ನು ತಡೆಯುತ್ತದೆ. ಕಿವಿ ನೋವಿಗೆ ಸ್ವಲ್ಪ ಬೆಚ್ಚಗಿನ ಎಣ್ಣೆ ಹಾಕಿದರೆ ನೋವು ಶಮನವಾಗುತ್ತೆ. ಚರ್ಮದ ಪಿಗ್ಮೆಂಟೇಷನ್ ಕಡಿಮೆ ಮಾಡುತ್ತೆ. ನಿಂಬೆ ರಸ ಸೇರಿಸಿದರೆ ಕೈಗಳ ಕಪ್ಪು ಹೋಗುತ್ತದೆ. ಕಿಟಕಿ ಅಥವಾ ಚಪ್ಪಲಿ ಪಾಲಿಷ್ಗೆ ಇದನ್ನು ಬಳಸಬಹುದು. ಗರ್ಭಿಣಿಯರ ಹೊಟ್ಟೆ ಚರ್ಮದ ಬಿಚ್ಚು ಹೋಗುವಿಕೆಯನ್ನು ತಡೆಯುತ್ತದೆ. ತಲೆಗೆ ಮಸಾಜ್ ಮಾಡಿದರೆ ನಿದ್ರೆ ಚೆನ್ನಾಗಿರುತ್ತದೆ. ಕೀಟಗಳು ಬಾರದಂತೆ ಎಣ್ಣೆ ಹಚ್ಚಬಹುದು. ಬಾಯಿ ದುರ್ವಾಸನೆ ಇದ್ದರೆ ಆಯಿಲ್ ಪುಲ್ಲಿಂಗ್ ಮಾಡಿದರೆ ಶಮನವಾಗುತ್ತೆ. ಪಾದದ ಚರ್ಮ ಸಾಫ್ಟ್ ಆಗಲು ರಾತ್ರಿ ಹಚ್ಚಿ ಮಲಗಿದರೆ ಅದ್ಭುತವಾದ ಫಲ ಸಿಗುತ್ತೆ.
ಕೊಬ್ಬರಿ ಎಣ್ಣೆ ಅಂದರೆ ಕೇವಲ ಎಣ್ಣೆ ಅಲ್ಲ, ಅದು ನಮ್ಮ ಮನೆಯ ಔಷಧ. ನಮ್ಮ ಅಜ್ಜಿಯ ಕಾಲದಿಂದ ಬಂದ ಈ ಸಂಪ್ರದಾಯದ ಉಪಾಯ ಇಂದಿಗೂ ಅಚ್ಚರಿ ಮಾಡುತ್ತದೆ. ನಿಮಗೆ ಯಾವ ಉಪಯೋಗ ಹೆಚ್ಚು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ನಲ್ಲಿ ಹೇಳಿ. ವಿಡಿಯೋ ಇಷ್ಟ ಆಯಿತಾ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇಂಥ ನೈಸರ್ಗಿಕ ಆರೋಗ್ಯ ವಿಡಿಯೋಗಳಿಗಾಗಿ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.